ಮುದ್ರಣ ಮಾಧ್ಯಮದ ಏನು ಪತ್ರಿಕಾ ಎಲ್ಲರಿಗೂ ಕೂಡ ಪ್ರಧಾನ ಜಿಲ್ಲಾ ನ್ಯಾಯಾಧೀಶನಾಗಿ ಸ್ವಾಗತ ಕೋರ್ತೇನೆ. ಬಹುಶಃ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರೋದು ಮೊದಲನೇದು ಅಲ್ಲ, ಕೊನೆಯದು ಆಗೋದಿಲ್ಲ. ನೀವು ನನಗೆ ಚಿರಪರಿಚಿತರು, ನಾನು ಕೂಡ ಅಷ್ಟೇ ನಿಮಗೆ ಚಿರಪರಿಚಿತ. ಪ್ರತಿ ಸಾರಿ ಲೋಕ ಅದಾಲತ್ ಬಂದಾಗ ನಾವು ನಿಮ್ಮ ಸಹಾಯವನ್ನು ಕೋರ್ತಾ ಇದ್ದೀವಿ, ನೀವು ನೀಡ್ತಾ ಇದ್ದೀರಾ. ಈ ಬಾರಿ ಕೂಡ ಮುಂದಿನ ತಿಂಗಳು 13ನೇ ತಾರೀಕಿನಂದು ರಾಷ್ಟ್ರೀಯ ಲೋಕ ಅದಾಲತ್ತನ್ನು ದೇಶಾದ್ಯಂತ ಏರ್ಪಾಡು ಮಾಡಲಾಗಿದೆ. ಅದರ ನಿಮಿತ್ತವಾಗಿ ನಾವು ಈಗಾಗಲೇ ಕೆಲಸ ಕಾರ್ಯಗಳನ್ನು ಆರಂಭ ಮಾಡಿದ್ದೇವೆ. ಅದಕ್ಕಿಂತ ಮಿಗಿಲಾಗಿ ತಮಗೆಲ್ಲ ಒಂದು ತಿಳಿಸುವಂಥ ಒಂದು ವಿಶೇಷ ಸಂಗತಿ ಏನಂದರೆ, ಪ್ರತಿ ಸಾರಿ ಪತ್ರಿಕಾಗೋಷ್ಠಿಯನ್ನು ಕರೆದಾಗ ಒಂದು ಏನಾದರೂ ಒಂದು ವಿಶೇಷ ಸಂಗತಿಯನ್ನು ನಾನು ನಿಮಗೆ ನೀಡಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಿಮಗೂ ಕೂಡ ಆ ಪತ್ರಿಕಾಗೋಷ್ಠಿ ಒಂದು ರೀತಿ ಏಕಾರತೆಯಿಂದ ಕೂಡಬಾರದು, ಅದರಲ್ಲಿ ಏನಾದರೂ ಹೊಸತನ ಒಂದು ಇರಬೇಕು ಅಂತ. ಅದೇ ರೀತಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಕೂಡ ಈ ಸಾರಿ 90 ದಿನಗಳ ಒಂದು ವಿಶೇಷ ಅಭಿಯಾನ ಮಾಡ್ತಾ ಇದ್ದಾರೆ, ಮಧ್ಯಸ್ಥಿಕೆ ರಾಷ್ಟ್ರಕ್ಕಾಗಿ ಅಂತ. ತಾವು ಕೇಳಿರ್ಬೋದು, ಮಧ್ಯಸ್ಥಿಕೆ ಮೂಲಕ ಕೂಡ ನಾವು ಪ್ರಕರಣಗಳನ್ನು ಇತ್ಯರ್ಥ ಮಾಡ್ತೀವಿ ಅಂತ. ಸಿವಿಲ್ ಇರ್ಬೋದು ಅಥವಾ ಕ್ರಿಮಿನಲ್ ಪ್ರಕರಣಗಳಲ್ಲಿ ಇರ್ಬೋದು. ಅಲ್ಲಿ ಯಾವ ಕ್ರಿಮಿನಲ್ ಮೊಕದ್ದಮೆ ಮಧ್ಯಸ್ಥಿಕೆ ಮೂಲಕ ಇತ್ಯರ್ಥ ಮಾಡೋದಕ್ಕೆ ಅವಕಾಶ ಇದೆಯೋ ಅಂತಹ ಪ್ರಕರಣಗಳನ್ನು ಕೂಡ ಕ್ರಿಮಿನಲ್ ಮೊಕದ್ದಮೆಗಳನ್ನ ತೆಗೆದುಕೊಳ್ತೇವೆ. ಸಿವಿಲ್ ಮೊಕದ್ದಮೆಗಳಂತೂ ನಾವು ತೆಗೆದುಕೊಂಡೇ ತಗೊಳ್ತೇವೆ. ಈಗ ನಮಗೆ ಒಂದು ವಿವಾದವನ್ನು ಇತ್ಯರ್ಥ ಮಾಡಬೇಕಾದ್ರೆ ಸಿವಿಲ್ ಅಥವಾ ಕ್ರಿಮಿನಲ್ ಮೊಕದ್ದಮೆ ಆಗಲಿ ಯಾವ ರೀತಿ ನಾವು ಇತ್ಯರ್ಥ ಮಾಡ್ತೀವಿ ಅಂದರೆ, ಒಂದು ನ್ಯಾಯಾಧೀಶರ ತೀರ್ಮಾನದ ಮೂಲಕ, ಅದು ನ್ಯಾಯಾಲಯಗಳಲ್ಲಿ ವಿಚಾರಣೆಯಾದ ನಂತರ ಆಗುವಂಥ ಪ್ರಕ್ರಿಯೆ. ಎರಡನೆಯದು ಲೋಕ ಅದಾಲತ್. ಈ ವಿಷಯವಾಗಿ ಸಾಕಷ್ಟು ಅನುಭವ ಕೂಡ ತಮಗಿದೆ, ಅದರ ಬಗ್ಗೆ ನಾವು ನಿಮಗೆ ಹಂಚಿಕೊಂಡಿದ್ದೇವೆ, ತಮಗೂ ಕೂಡ ಮಾಹಿತಿ ಇದೆ. ಎರಡನೇದು ಲೋಕ ಅದಾಲತ್. ಮೂರನೇದು ಮಧ್ಯಸ್ಥಿಕೆ. ಮಧ್ಯಸ್ಥಿಕೆ ಮೂಲಕ ಕೂಡ ನಾವು ವಿವಾದಗಳನ್ನು ಇತ್ಯರ್ಥ ಮಾಡ್ತೀವಿ. ಲೋಕ ಅದಾಲತ್ತು ಮತ್ತು ಮಧ್ಯಸ್ಥಿಕೆ ನಡುವೆ ಬಹಳಷ್ಟು ವ್ಯತ್ಯಾಸವೇನಿಲ್ಲ, ಆದರೂ ಕೂಡ ಪ್ರತಿಯೊಂದು ವಿಧಾನಕ್ಕೂ ಕೂಡ ಅದರದೇ ಆದಂಥ ಒಂದು ವಿಶಿಷ್ಟತೆ ಇರ್ತದೆ. ಸರ್, ಲೋಕ ಅದಾಲತ್ನಲ್ಲೂ ಕೂಡ ನಾವು ಎರಡು ಪಕ್ಷಗಾರರಲ್ಲಿ ಒಂದು ಸಂಧಾನವನ್ನು ಏರ್ಪಡಿಸಿ ತೀರ್ಮಾನಕ್ಕೆ ಬರಲಿಕ್ಕೆ ಸಹಾಯ ಮಾಡ್ತೀವಿ. ಮಧ್ಯಸ್ಥಿಕೆಯಲ್ಲಿ ಏನಾಗುತ್ತದೆ, ನುರಿತ ಮಧ್ಯಸ್ಥಗಾರರು, ಅವರು ಮಧ್ಯಸ್ಥಿಕೆಗಾರರು ಏನಿರ್ತಾರೆ, ಏನು ಅನುಭವವನ್ನು ಪಡ್ಕೊಂಡಿರ್ತಾರೆ, ತರಬೇತಿಯನ್ನು ಪಡ್ಕೊಂಡಿರ್ತಾರೆ, ಅವರು ಏನು ಮಾಡ್ತಾರೆ, ಈ ಪ್ರಕರಣಗಳಲ್ಲಿ ಮಧ್ಯಸ್ಥಿಕೆಗಾರನಾಗಿ ನ್ಯಾಯವಾದಿಗಳು ಎರಡೂ ಪಕ್ಷಗಾರರಲ್ಲಿ ಒಂದು ಸಂಧಾನವನ್ನು ಏರ್ಪಡಿಸಲಿಕ್ಕೆ ಸಹಾಯ ಮಾಡ್ತಾರೆ. ಇದು ಮಧ್ಯಸ್ಥಿಕೆ. ಇನ್ನೊಂದು ಏನಂದರೆ ಆರ್ಬಿಟ್ರೇಷನ್ ಅಂತ ನಾವು ಹೇಳ್ತೇವೆ, ನಂತರ ಕನ್ಸಿಲೇಷನ್ ಅಂತ ಹೇಳ್ತೇವೆ. ಈಗ ನಮಗೆ ಈ ಮುಂದಿನ ತಿಂಗಳು ಲೋಕ ಅದಾಲತ್ ಇದೆ. ಅದೇ ವೇಳೆಯಲ್ಲಿ ಕಳೆದ ತಿಂಗಳು 1ನೇ ತಾರೀಕು 1/7/2025ರಿಂದ 7/10/25ರವರೆಗೆ 90 ದಿನಗಳವರೆಗೆ ದೇಶಾದ್ಯಂತ ಮಧ್ಯಸ್ಥಿಕೆ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡೋದಕ್ಕೆ ಸುಪ್ರೀಂ ಕೋರ್ಟ್ನವರು ನಮಗೆ ನಿರ್ದೇಶನ ನೀಡಿದ್ದಾರೆ. ಆ ರೀತಿ ನಾವು ನಮ್ಮ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಪ್ರಕರಣಗಳಲ್ಲೂ ಎಲ್ಲ ಪ್ರಕರಣಗಳಲ್ಲಿ ಯಾವೊಂದು ಎಲ್ಲಿ ನಮಗೆ ಮಧ್ಯಸ್ಥಿಕೆ ಮೂಲಕ ಅದನ್ನು ಇತ್ಯರ್ಥ ಮಾಡಲಿಕ್ಕೆ ಸಾಧ್ಯವಿದೆ ಅಂತ ನಮಗೆ ಅನಿಸುತ್ತೋ ಅಂಥ ಪ್ರಕರಣಗಳನ್ನು ನಾವು ಮಧ್ಯಸ್ಥಿಕೆಗಾಗಿ ಕಳಿಸಿಕೊಡ್ತಾ ಇದ್ದೀವಿ. ಆ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಇಲ್ಲಿಯವರೆಗೆ 1015 ಪ್ರಕರಣಗಳನ್ನು ನಾವು ಮಧ್ಯಸ್ಥಿಕೆಗಾಗಿ ಕಳಿಸಿಕೊಟ್ಟಿದ್ದೇವೆ. ಅವುಗಳಲ್ಲಿ ಸುಮಾರು ಇಲ್ಲಿಯವರೆಗೆ ಎಷ್ಟು ಒಟ್ಟು 18 ಪ್ರಕರಣಗಳು ಈಗಾಗಲೇ ಇತ್ಯರ್ಥ ಕೂಡ ಆಗಿದೆ. ನೋಡಿ, ನ್ಯಾಯಾಲಯದಲ್ಲಿ ಅಷ್ಟೇ ಅಲ್ಲ, ಇವನ್ ನ್ಯಾಯದ ಆಚೆಗೂ ಕೂಡ, ಅಂದರೆ ನ್ಯಾಯದ ಪ್ರಾಂಗಣದಲ್ಲಿದ್ದರೂ ಕೂಡ ತೀರ್ಮಾನದ ಮೂಲಕವಲ್ಲ, ತೀರ್ಮಾನವಲ್ಲದೆ ಪಕ್ಷಗಾರರ ಒಪ್ಪಿಗೆ, ಉಭಯ ಪಕ್ಷಗಾರರ ಒಪ್ಪಿಗೆ ಮೇರೆಗೆ ಈ 18 ಪ್ರಕರಣಗಳು ಇತ್ಯರ್ಥ ಆಗಿವೆ. ಇನ್ನು 7 ಮತ್ತು 10/25ನೇ ತಾರೀಕಿನವರೆಗೆ, ಅಂದರೆ ಅಕ್ಟೋಬರ್ 7ನೇ ತಾರೀಕಿನವರೆಗೆ ಇರುವ ಕಾರಣ ಬಹುಶಃ ನನಗನ್ಸುತ್ತೆ ಇನ್ನೂ ಹೆಚ್ಚಿನ ಸಂಖ್ಯೆಯನ್ನು ಮಧ್ಯಸ್ಥಿಕೆ ಮೂಲಕ ನಾವು ಇದನ್ನು ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಈ ಮಧ್ಯಸ್ಥಿಕೆ ನಡೀತಾ ಇರುವಂಥ ಅವಧಿಯಲ್ಲಿಯೇ ಲೋಕ ಅದಾಲತ್ ಕೂಡ ಬರ್ತಾ ಇದೆ ಮುಂದಿನ ತಿಂಗಳು 13ನೇ ತಾರೀಕು. ಆ ಪ್ರಕ್ರಿಯೆಯನ್ನು ಕೂಡ ನಾವು ಆರಂಭ ಮಾಡಿದ್ದೇವೆ. ಅದರಲ್ಲೂ ಕೂಡ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಇರುವಂಥ 48,407 ಪ್ರಕರಣಗಳಲ್ಲಿ 3,221 ಪ್ರಕರಣಗಳನ್ನು ನಾವು ಈಗಾಗಲೇ ಗುರುತಿಸಿಕೊಂಡಿದ್ದೇವೆ. ಅವುಗಳಲ್ಲಿ 5 ಪ್ರಕರಣಗಳು ಇತ್ಯರ್ಥ ಕೂಡ ಆಗಿದೆ. ನೋಡಿ, ಹಲವಾರು ಮಜಲುಗಳಲ್ಲಿ ನಾವು ವಿವಾದಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೇವಲ ನ್ಯಾಯಾಲಯದ ಮೂಲಕ ಬರೀ ತೀರ್ಪಿನ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡ್ತಾ ಹೋದರೆ ಬಹಳಷ್ಟು ವರ್ಷಗಳೇ ಗತಿಸಬಹುದು. ಕಕ್ಷಿಗಾರರಿಗೆ ಶೀಘ್ರವಾಗಿ ಅವರಿಗೆ ಮನಸ್ಸಿಗೆ ಒಪ್ಪುವಂಥ ತೀರ್ಮಾನ ಪಡ್ಕೊಳ್ಳಿಕ್ಕೆ ಸಾಧ್ಯವಾಗಲಿಕ್ಕಿಲ್ಲ ಅನ್ನೋ ಕಾರಣಕ್ಕಾಗಿ ಲೋಕ ಅದಾಲತ್ನಲ್ಲೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಮಧ್ಯಸ್ಥಿಕೆ ಮೂಲಕ ಕೂಡ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದು ಹೇಗೆ ಅಂತಂದ್ರೆ, ಕೋರ್ಟ್ಗಳು ಹಾಗಾದ್ರೆ ತೀರ್ಮಾನ ಕೊಡೋದಕ್ಕೆ ಸ್ವಲ್ಪ ಹಿಂದೆ.